ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪಿ ನ್ಯೂಸ್, ನಾನು ನಿಮ್ಮ ಪ್ರಿಯ. ಮಾದಿಗ ಮತ್ತು ಮಾದಿಗ ಉಪಜಾತಿಗಳ ಸಂಘಟನೆಗಳ ಒಕ್ಕೂಟ ಸುಪ್ರೀಂಕೋರ್ಟ್ನ ತೀರ್ಪು ಬಂದು ನಾಲ್ಕು ತಿಂಗಳಾದರೂ ಒಳ ಮೀಸಲಾತಿ ಜಾರಿ ಮಾಡದೆ ಕಾಲಹರಣ ರಾಜಕೀಯ ಮಾಡ್ತಿರುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಡಿಸೆಂಬರ್ ಹದಿನಾರರಂದು ಬೆಳಗಾವಿಯಲ್ಲಿ ಬೃಹತ್ ಹಕ್ಕೊತ್ತಾಯ ಸಮಾವೇಶ ನಡೆಸಲಾಗುವುದು. ಆಗಸ್ಟ್ ಒಂದರಂದು ಸುಪ್ರೀಂಕೋರ್ಟ್ನ ಸಂವಿಧಾನ ಪೀಠ ಒಳ ಮೀಸಲಾತಿಯನ್ನು ಜಾರಿ ಮಾಡುವ ಅಧಿಕಾರವನ್ನು ರಾಜ್ಯಗಳಿಗೆ ಕೊಡುವ ಐತಿಹಾಸಿಕ ತೀರ್ಪು ಪ್ರಕಟಿಸಿತ್ತು. ತೀರ್ಪು ಬಂದು ನಾಲ್ಕು ತಿಂಗಳಾದರೂ ಕರ್ನಾಟಕದ ಸರ್ಕಾರ ಆಮೆಗತಿಯಲ್ಲಿ ಸಾಗಿದೆ. ಕಾಟಾಚಾರಕ್ಕೆ ನಾಗಮೋಹನ್ ದಾಸ್ ಆಯೋಗ ರಚಿಸಿದ್ದು ಬಿಟ್ಟರೆ ಏನೇನೂ ಮಾಡಿಲ್ಲ. ಎರಡು ತಿಂಗಳಲ್ಲಿ ಆಯೋಗ ವರದಿ ಕೊಡುತ್ತದೆ ಎಂದು ಸರ್ಕಾರ ಹೇಳಿತ್ತು. ಆದರೆ ನಲವತ್ತೈದು ದಿನವಾದರೂ ಆಯೋಗ ಕೆಲಸ ಆರಂಭಿಸಿಲ್ಲ. ಆಯೋಗಕ್ಕೆ ಬೇಕಾದಂತಹ ಕಚೇರಿ, ಸಿಬ್ಬಂದಿ, ಹಣಕಾಸಿನ ನೆರವು ಕೊಡದೆ ಕಾಲಹರಣ ನಡೆಸಲಾಗ್ತಿದೆ. ಆಯೋಗ ರಚಿಸಬೇಕು ಎನ್ನುವುದು ಮಾದಿಗ ಸಮಾಜದ ಯಾರೊಬ್ಬರ ಬೇಡಿಕೆ ಕೂಡ ಆಗಿರಲಿಲ್ಲ. ಸರ್ಕಾರದ ಮುಂದೆ ಸದಾಶಿವ ಆಯೋಗ, ಮಾಧುಸ್ವಾಮಿ ಸಮಿತಿ ವರದಿ ಕೂಡ ಇದೆ. ಮಾಧುಸ್ವಾಮಿಯವರ ಸಮಿತಿ ಏಕೆ ಏಡಿ ಸಮಸ್ಯೆಗೆ ಪರಿಹಾರ ಒದಗಿಸಿದೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಅಂಕಿಅಂಶಗಳ ಆಧಾರದಲ್ಲಿ ವರ್ಗೀಕರಣ ಮಾಡಿದೆ. ಈಗ ಮತ್ತೆ ನಾಗಮೋಹನ್ ದಾಸ್ ಆಯೋಗಕ್ಕೆ ಅದೇ ಕೆಲಸ ಕೊಡಲಾಗಿದೆ. ಸರ್ಕಾರದ ಈ ನಿಧಾನಗತಿಯ ನಿರ್ಲಕ್ಷ್ಯದ ಧೋರಣೆ ನೋಡಿದ್ರೆ ಇವರಿಗೆ ಅವಕಾಶ ವಂಚಿತ ದಲಿತ ಸಮುದಾಯಗಳಿಗೆ ಒಳ ಮೀಸಲಾತಿ ಕೊಡುವ ಮನಸ್ಸಿಲ್ಲ ಎಂಬುದು ಸ್ಪಷ್ಟವಾಗಿ ಕಾಣ್ತಿದೆ. ಒಳ ಮೀಸಲಾತಿ ಜಾರಿಯಾಗುವವರೆಗೆ ಸರ್ಕಾರ ಯಾವುದೇ ಉದ್ಯೋಗ ನೇಮಕಾತಿ ಮಾಡುವುದಿಲ್ಲ ಎಂದು ಭರವಸೆ ಕೊಟ್ಟಿತು. ಆದರೆ ಭರವಸೆ ಜಾರಿಯಾಗಿಲ್ಲ. ನೇಮಕಾತಿಯ ಘೋಷಣೆಗಳು ವಿವಿಧ ಇಲಾಖೆಯಿಂದ ಬರುತ್ತಲೇ ಇದೆ. ಇದು ಖಂಡನಾರ್ಹ. ಸರ್ಕಾರದ ಈ ಒಳ ಮೀಸಲಾತಿ ವಿರೋಧಿ ಧೋರಣೆ ಖಂಡಿಸಿ ಇದೇ ಡಿಸೆಂಬರ್ ಹದಿನಾರರಂದು ಸೋಮವಾರ ಬೆಳಗಾವಿಯಲ್ಲಿ ಬೃಹತ್ ಹಕ್ಕೊತ್ತಾಯ ಸಮಾವೇಶಕ್ಕೆ ಕರೆ ಕೊಡಲಾಗಿದೆ. ಬೆಳಗಾವಿ ಸಮಾವೇಶದ ಮೊದಲು ರಾಜ್ಯದ ಎಲ್ಲ ಶಾಸಕರ ಮನೆ ಮುಂದೆ ಡಿಸೆಂಬರ್ ಹದಿನಾಲ್ಕರಂದು ಶನಿವಾರ ತಮಟೆ ಚಳವಳಿ ನಡೆಸಿ ವಿಧಾನಸೌಧದಲ್ಲಿ ಒಳ ಮೀಸಲಾತಿಯ ಪರವಾಗಿ ಧ್ವನಿ ಎತ್ತಲು ಆಗ್ರಹಿಸಲಾಗುವುದು. ಹರಿಯಾಣದ ಬಿಜೆಪಿ ಸರ್ಕಾರದ ಸುಪ್ರೀಂ ಕೋರ್ಟ್ನ ತೀರ್ಪು ಬಂದ ಮೊದಲ ವಾರದಲ್ಲೇ ಒಳ ಮೀಸಲಾತಿಯನ್ನು ಜಾರಿ ಮಾಡಿದೆ. ಆದರೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಬದ್ಧತೆ ತೋರಿಸುವಲ್ಲಿ ಸಂಪೂರ್ಣ ವಿಫಲ ಕೂಡ ಆಗಿದೆ. ಅಧಿಕಾರಕ್ಕೆ ಬಂದ ಮೊದಲ ವಾರದಲ್ಲೇ ಒಳ ಮೀಸಲಾತಿ ಜಾರಿ ಮಾಡ್ತೇವೆಂದು ಹಸಿ ಸುಳ್ಳು ಹೇಳಿದ ಕಾಂಗ್ರೆಸ್ ನಾಯಕರು ಮಾದಿಗ ಜನತೆಯ ವಿಶ್ವಾಸ ಕಳೆದುಕೊಂಡಿದ್ದಾರೆ. ಮಾದಿಗ ಮತ್ತು ಉಪಜಾತಿಗಳ ಈ ಹೋರಾಟಕ್ಕೆ ಸಹಕಾರ ಕೊಡಬೇಕೆಂದು ಎಲ್ಲರಲ್ಲಿ ವಿನಂತಿಸ್ತೇವೆ. ಈ ಸಂದರ್ಭದಲ್ಲಿ ಮಾದಿಗ ದಂಡೋರ ರಾಜ್ಯ ಕಾರ್ಯಾಧ್ಯಕ್ಷರು ಫರ್ನಾಂಡಿಸ್ ಹಿಪ್ಪಳಗಾಂವ್, ಬೀದರ್ ಜಿಲ್ಲೆಯ ಅಧ್ಯಕ್ಷರು ವಿಜಯಕುಮಾರ್ ಹಿಪ್ಪಳಗಾಂವ್, ಉಪಾಧ್ಯಕ್ಷರು ಕಮಲಾಕರ್ ಹೆಗಡೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸ್ವಾಮಿದಾಸ್ ಮೇಘಾ, ಅವರ ತಾಲೂಕಿನ ಅಧ್ಯಕ್ಷರು ರವೀಂದ್ರ ಕರಂಜಿ ಮತ್ತಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ವತಿಯಿಂದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಹಾಗೂ ಶುಭಾಶಯ ಕೋರ್ತೇನೆ. ಮಾದಿಗ ದಂಡೋರ ಆಗಿರ್ಬೋದು, ಎಮ್ ಆರ್ ಎಚ್ ಎಸ್ ಆಗಿರ್ಬೋದು, ಆದಿಜಾಂಬ ಆಗಿರ್ಬೋದು, ಹಳೆಯ ಸಮಾಜ ಆಗಿರ್ಬೋದು, ಢೋಲ್ ಸಮಾಜ ಆಗಿರ್ಬೋದು, ಮಾದಿಗ ಉಪಜಾತಿಗಳೆಲ್ಲವನ್ನು ಸೇರಿಕೊಂಡು ಮಾದಿಗ ಮತ್ತು ಮಾದಿಗ ಉಪಜಾತಿಗಳ ಸಂಘಟನೆಗಳ ಒಕ್ಕೂಟ ಅಂತೇಳಿ ಮಾಡಿಕೊಂಡು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಮೂವತ್ತು ವರ್ಷದಿಂದ ಒಳ ಮೀಸಲಾತಿಯಾಗಿ ಹೋರಾಟ ಮಾಡ್ಕೋತ ಅನೇಕ ಸಂಘಟನೆಗಳು ಬಂದಿವೆ.
ಅನೇಕ ಸಂಘಟನೆಗಳಿರ್ಬೋದು, ಅನೇಕ ಜೆಂಡ ಇರ್ಬೋದು, ಬಟ್ ಉದ್ದೇಶ ಒಂದೇ, ಒಳ ಮೀಸಲಾತಿ ಅಂತೇಳಿ. ಈ ಕರ್ನಾಟಕ ರಾಜ್ಯದಲ್ಲಿ ಮೊನ್ನೆ ಆಗಸ್ಟ್ ಒಂದನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ ತೀರ್ಪು ಬಂದು ಇವತ್ತಿಗೆ ನಾಲ್ಕು ತಿಂಗಳಾಯಿತು. ಆದರೂ ಕೂಡ ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಕ್ಯಾರೆ ಅಂತೆಲ್ಲ. ಆದ್ದರಿಂದ ಅವರು ಮೂರು ಉಪಚುನಾವಣೆ ಮಧ್ಯಂತರ ಇಟ್ಕೊಂಡು ಮೂರು ಉಪಚುನಾವಣೆ ಗೆಲ್ಲುವ ಸಲ ಒಂದು ಷಡ್ಯಂತ್ರ ಮಾಡಿಕೊಂಡು ನಾವೊಂದು ಆಯೋಗ ರಚನೆ ಮಾಡ್ತೇವೆ ಅಂತೇಳಿ ನಾಗಮೋಹನ್ ದಾಸ್ ಆಯೋಗ ರಚನೆ ಮಾಡಿದರು. ಆಯೋಗ ಮಾಡೋಂಥ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಮೊದಲೇ ಒಂದು ಕಮಿಷನ್ ಆಗಿತ್ತು, ಜೆ ಸಿ ಮಾಧುಸ್ವಾಮಿ ಅವ್ರ ಕಮಿಷನು. ಎಲ್ಲ ಅನಾಲಿಸಿಸ್ ಮಾಡಿ ಎಲ್ಲ ಡಾಟಾ ಕಲೆಕ್ಟ್ ಮಾಡಿ ಮೀಸಲಾತಿ ಮಾಡಿದರು. ಅದರ ಪ್ರಕಾರ ಸುಪ್ರೀಂ ಕೋರ್ಟು ಕೂಡ ತೀರ್ಪು ಕೊಟ್ಟಿದೆ. ಸುಪ್ರೀಂ ಕೋರ್ಟ್ಗಿಂತ ದೊಡ್ಡದು ಯಾವ ಆಯೋಗನೂ ಇಲ್ಲ. ಆದರೆ ಏಕ ಸದಸ್ಯ ಆಯೋಗ ಅಂತ ಮಾಡ್ಕೊಂಡ್ರೆ ಇದು ಕಾಂಗ್ರೆಸ್ ಸರ್ಕಾರ ಕಣ್ಣೊರೆಸುವ ಕಾರ್ಯ ಮಾಡ್ತಾಯಿದೆ. ಅದು ಬೇಸತ್ತು ಮನಗಂಡು ಎರಡು ತಿಂಗಳ ಕಾಲಾವಧಿ ಕೇಳಿದರು, ಎರಡು ತಿಂಗಳು ಮುಗಿಲಕ್ಕೆ ಬಂತು. ಅದರಿಂದ ಇವಾಗ ಸುವರ್ಣಸೌಧದಲ್ಲಿ ಚಳಿಗಾಲ ಅಧಿವೇಶನ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ. ನಾವು ಇಡೀ ಕರ್ನಾಟಕದಂತೆ ಮಾದಿಗ ಮತ್ತು ಮಾದಿಗ ಉಪಜಾತಿಗಳ ಸಂಘಟನೆ ಒಕ್ಕೂಟ ಅಂತೇಳಿ ಕಟ್ಟಿಕೊಂಡು ರಾಜ್ಯದಂತೆ ಎಲ್ಲರೂ ಇದೇ ಬರುವ ಹದಿನಾರನೇ ತಾರೀಕಿಗೆ ಸುವರ್ಣಸೌಧದಲ್ಲಿ ಬೆಳಗಾವಿನಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಒತ್ತಾಯಿಸಿ ಒಂದು ಬೃಹತ್ ಸಮಾವೇಶ ಮಾಡ್ತಾಯಿದ್ದೀವಿ. ಆದ್ದರಿಂದ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಮಾದಿಗ ಎಲ್ಲ ಉಪಜಾತಿಗಳು, ಮಾಂಗರಳ್ಳಿ ಸಮಾಜ ಇರ್ಬೋದು, ಹರಳಯ್ಯ ಸಮಾಜ ಇರ್ಬೋದು, ಟೋರ್ ಸಮಾಜ ಇರ್ಬೋದು, ಇನ್ನಿತರ ಉಪಜಾತಿಗಳೆಲ್ಲ ಸೇರಿ ಒಂದು ಸಂಘಟನೆ ಇವತ್ತು ನಾವೆಲ್ಲ ಕೂತ್ಕೊಂಡು ಒಂದು ಪತ್ರಿಕೆಗೋಷ್ಠಿಯಲ್ಲಿ ಪತ್ರಿಕೆ ಗೋಷ್ಠಿ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮ ಮೂವತ್ತು ವರ್ಷ ಆಯ್ತು ಹೋರಾಟ ಮಾಡ್ಕೋತಾ ಬಂದು ಒಳ ಮೀಸಲಾತಿ ಜಾರಿಗಾಗಿ. ಸುಪ್ರೀಂ ಕೋರ್ಟ್ ತೀರ್ಪು ಬಂದಮೇಲೆ ಇನ್ನೂ ಎಷ್ಟು ದಿವಸ ಅಂತೇಳಿ ಹೋರಾಟ ಮಾಡೋದು, ಕೂಡಲೇ ನೀವೇನದಂದ್ರೆ ಒಳ ಮೀಸಲಾತಿ ಜಾರಿ ಮಾಡಂತೇಳಿ ಇದೇ ಬರುವ ಹದಿನಾಲ್ಕನೇ ತಾರೀಕಿಗೆ ಎಲ್ಲ ಶಾಸಕರು, ಬಿ ಜೆ ಪಿ ಶಾಸಕರಿರ್ಬೋದು, ಕಾಂಗ್ರೆಸ್ ಶಾಸಕರಿರ್ಬೋದು, ಜೆ ಡಿ ಎಸ್ ಶಾಸಕರಿರ್ಬೋದು, ಎಲ್ಲ ಶಾಸಕರ ಮನೆ ಮುಂದೆ ತಮಟೆ ಚಳವಳಿ ಮಾಡ್ತಾಯಿದ್ದೀವಿ. ಹದಿನಾಲ್ಕನೇ ತಾರೀಕಿಗೆ ತಮ್ಮ ಮನವಿ ಮಾಡ್ತಾಯಿದ್ವಿ ಎಲ್ಲ ಶಾಸಕರಿಗೆ. ಇಲ್ಲಿವರೆಗೆ ಎಲ್ಲ ಶಾಸಕರಿಗೆ ಮಾದಿಗ ಮತ್ತು ಮಾದಿಗ ಉಪಜಾತಿಗಳು ಮತ ಕೊಟ್ಟು ನಿಮ್ಗೆ ಗೆಲ್ಸ್ಕೊತಾ ಬಂದೀವಿ. ಈ ನಡೀತಿರ್ತಕ್ಕಂಥ ಬೆಳಗಾವಿ ಅಧಿವೇಶನದಲ್ಲಿ ತಾವು ಒಳ ಮೀಸಲಾತಿ ಜಾರಿ ಮಾಡ್ರಂತೇಳಿ ಸರ್ಕಾರದ ಮೇಲೆ ಒತ್ತಾಯ ಹಾಕಿ ತಾವು ನಮ್ಮ ಪರವಾಗಿ ಧ್ವನಿ ಎತ್ತಬೇಕಂತೇಳಿ ಹದಿನಾಲ್ಕನೇ ತಾರೀಕಿಗೆ ಎಲ್ಲ ಶಾಸಕರ ಮುಂದೆ ಮನೆ ಮುಂದೆ ತಮಟೆ ಚಳವಳಿ ಹಮ್ಮಿಕೊಂಡಿದ್ದೆವು. ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮಾದಿಗ ಮತ್ತು ಉಪಜಾತಿಗಳು, ಮಾದಿಗ ಉಪಜಾತಿಗಳು ಸೇರಿಕೊಂಡು ಹದಿನಾಲ್ಕನೇ ತಾರೀಕಿಗೆ ಎಲ್ಲ ಶಾಸಕರ ಮನೆ ಮುಂದೆ ತಮಟೆ ಚಳವಳಿ ಮಾಡಬೇಕು. ಆ ತಮಟೆ ಚಳವಳಿ ಆದ ನಂತರ ಹದಿನೈದನೇ ತಾರೀಕು ಸಾಯಂಕಾಲ ಇಲ್ಲಿ ನಾವೆಲ್ಲ ಬೆಳಗಾವಿಗೆ ಹೊರಡಬೇಕು. ಅದಕ್ಕೆ ತಾವೆಲ್ಲ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮಾದಿಗ ಉಪಜಾತಿಗಳು ತಾವೆಲ್ಲ ಸಿದ್ಧತೆ ಮಾಡಿಕೊಂಡು ಹದಿನೈದನೇ ತಾರೀಕು ಸಾಯಂಕಾಲ ಇಲ್ಲಿಂದ ಹೊರಡಿ ಹದಿನಾರನೇ ತಾರೀಕು ಬೆಳಗಾವಲ್ಲಿ ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಬೃಹತ್ ಸಮಾವೇಶ ಹಮ್ಮಿಕೊಂಡಿದ್ದೆವು. ಈ ಕಾರ್ಯಕ್ರಮಕ್ಕೆ ಇಡೀ ಕರ್ನಾಟಕ ರಾಜ್ಯದಂತ ಲಕ್ಷಗಟ್ಟಲೆ ಜನಸಂಖ್ಯೆ ಸೇರ್ತಾ ಇದ್ದಾರೆ. ಅದಕ್ಕೆ ನಾನು ಬೀದರ್ ಜಿಲ್ಲೆಯೆಂದು ಹಾಗೂ ಗುಲ್ಬರ್ಗ ವಿಭಾಗದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತೇಳಿ ನಾನು ಮಾದಿಗ ಮತ್ತು ಮಾದಿಗ ಉಪಜಾತಿಗಳ ಸಂಘಟನೆಯ ರಾಜ್ಯ ಸಂಚಾಲಕನಾಗಿ ಬೀದರ್ ಜಿಲ್ಲೆಯ ಮಾದಿಗ ಮತ್ತು ಉಪಜಾತಿ ಸಮಾಜದವರಲ್ಲಿ ಮನವಿ ಮಾಡ್ಕೊಳ್ತೇನೆ. ನನ್ನ ಹೆಸರು ಫರ್ನಾಂಡಿಸ್, ಬೆಳಗಾವಿ.
ಸುಪ್ರೀಂ ಕೋರ್ಟ್ನಿಂದ ಆಗಸ್ಟ್ ಒಂದರಂದು ಈಗಾಗಲೇ ಒಳ ಮೀಸಲಾತಿ ಜಾರಿ ಆಯಾ ರಾಜ್ಯ ಸರ್ಕಾರಗಳು ಮಾಡಬೇಕು ಅಂತ ಒಂದು ತೀರ್ಮಾನ, ಫೈನಲ್ ಜಜ್ಮೆಂಟನ್ನು ಕೊಟ್ಟಿದೆ ಸುಪ್ರೀಂ ಕೋರ್ಟು. ಆದರೂ ಕೂಡ ನಾಲ್ಕು ತಿಂಗಳು ಕಳೆದರೂ ಕೂಡ ಕಾಂಗ್ರೆಸ್ ಸರ್ಕಾರ ಇಲ್ಲಿವರೆಗೂ ಒಳ ಮೀಸಲಾತಿ ಜಾರಿ ಮಾಡದೆ ವಿಳಂಬ ಮಾಡ್ತಾ ಇದೆ. ಹಾಗೂ ಮೂರು ತಿಂಗಳಲ್ಲಿ ನಾಗಮೋಹನ್ ದಾಸ್ ಒಂದು ಕಮಿಟಿಯನ್ನು ಕೂಡಿಸಿ ಆ ಒಂದು ವರದಿಯನ್ನು ತರಿಸ್ಕೊಂಡು ಫೈನಲ್ ಮಾಡ್ತೀವಂತ ಈಗಾಗಲೇ ಹೇಳಿದ್ದಾರೆ. ನಾಗಮೋಹನ್ ದಾಸ್ ವರದಿ ಬರಬೇಕು ಅಂದರೆ ಆ ಒಂದು ಕಮಿಟಿ ಆಗಬೇಕು. ಕಮಿಟಿ ಅವರಿಗೆ ಅವರು ಯಾವ್ಯಾವ ರೀತಿ ಅವ್ರಿಗೆ ಅನುಕೂಲ ಆಗಬೇಕು ಆ ರೀತಿ ಸರ್ಕಾರ ಅವ್ರಿಗೊಂದು ಅನುಕೂಲನ ಮಾಡಿಕೊಟ್ಟು ಅವರು ಎಲ್ಲ ಜಿಲ್ಲೆಗಳಲ್ಲಿ ಏಕೆ ಎ ಡಿ ಬೇರೆ ಬೇರೆ, ಅಂದರೆ ನಮ್ಮ ಜಿಲ್ಲೆಯಲ್ಲಂತೂ ಇಲ್ಲ, ಬೇರೆ ಬೇರೆ ಕಡೆ ಕೆಲವು ಜಿಲ್ಲೆಗಳಲ್ಲಿ ಏಕೆ ಎ ಡಿ ಬಗ್ಗೆ ಗೊಂದಲ ಇದೆ ಅಂತ ಸರ್ಕಾರ ಈಗಾಗಲೇ ಹೇಳಿದೆ. ಅದಕ್ಕಾಗಿಯೇ ನಾಗಮೋಹನ್ ದಾಸ್ ಕಮಿಟಿಯನ್ನು ಮಾಡಿದ್ದಾರೆ. ಆದರೆ ನಾಗಮೋಹನ್ ದಾಸ್ ಕಮಿಟಿಯಲ್ಲಿ ಅವ್ರಿಗೆ ಬೇಕಾದಂಥ ಸಕಲ ಸೌಕರ್ಯ ಕೊಡದೆ ವಿಳಂಬ ಮಾಡೋದ್ರ ಮೂಲಕ ಮಾದಿಗರಿಗೆ ಅನ್ಯಾಯ ಮಾಡ್ತಾ ಇದೆ. ಇದನ್ನು ಖಂಡಿಸಿ ಇದೇ ತಿಂಗಳು ಚಳಿಗಾಲ ಅಧಿವೇಶನ ಬೆಳಗಾವಿಯಲ್ಲಿ ಹದಿನಾರನೇ ತಾರೀಕಿನಂದು ಮಾದಿಗ ದಂಡೋರ ಹಾಗೂ ಇನ್ನುಳಿದ ಎಲ್ಲ ಸಂಘಟನೆಗಳು ಮತ್ತು ಮಾದಿಗ ಉಪಜಾತಿಗಳು ಎಲ್ಲರೂ ಸೇರಿ ಹದಿನಾರನೇ ತಾರೀಕಿನಂದು ಬೆಳಗಾವಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕಿಂತ ಮುಂಚೆ ಹದಿನಾಲ್ಕನೇ ತಾರೀಕಿನಂದು ಕರ್ನಾಟಕ ರಾಜ್ಯದ ಎಲ್ಲ ಶಾಸಕರು ಹಾಗೂ ಸಚಿವರು ಮತ್ತು ವಿಧಾನ ಪರಿಷತ್ನ ಸದಸ್ಯರ ಮನೆ ಎದುರು ತಮಟೆ ಚಳವಳಿ ಕೂಡ ಹಮ್ಮಿಕೊಂಡಿದ್ದೀವಿ. ಕಾರಣ ಏನಪ್ಪ ಅಂದರೆ ಅಧಿವೇಶನದಲ್ಲಿ ಅವರು ಒಳ ಮೀಸಲಾತಿ ಕುರಿತು ಅವರು ಧ್ವನಿ ಎತ್ತಬೇಕು. ಯಾಕಂದರೆ ಮಾದಿಗ ಜನಾಂಗದ ಜನಾಂಗದ ಒಂದು ಮತವನ್ನು ಪಡೆದು ಅಧಿಕಾರ ಹಿಡಿದಂತಹ ಎಲ್ಲ ಶಾಸಕರು ಮತ್ತು ಸಚಿವರು ಮಾದಿಗರ ಪರವಾಗಿ ಧ್ವನಿ ಎತ್ತಲೇಬೇಕಲ್ಲ. ಹಾಗಾಗಿ ಹದಿನಾಲ್ಕನೇ ತಾರೀಕಿನಂದು ಎಲ್ಲ ಶಾಸಕರ ಮನೆ ಮುಂದೆ ತಮಟೆ ಚಳವಳಿ ಕೂಡ ಹಮ್ಮಿಕೊಂಡಿದ್ದೀವಿ. ಈ ತಮಟೆ ಚಳವಳಿಗೆ ಹದಿನಾಲ್ಕನೇ ತಾರೀಕಿನಂದು ಮತ್ತು ಹದಿನೈದನೇ ತಾರೀಕು ಬೀದರಿಂದ ಬೆಳಗಾವಿ ಹೋಗ್ತಾ ಇದ್ದೀವಿ. ಹದಿನಾರನೇ ತಾರೀಕಲ್ಲಿ ಬೃಹತ್ ಪ್ರತಿಭಟನೆ ಇದೆ. ಇದಕ್ಕೆ ಮಾದಿಗ ಸಮುದಾಯದ ಮತ್ತು ಮಾದಿಗ ಉಪಜಾತಿಗಳು ಹೆಚ್ಚಿನ ಜನಸಂಖ್ಯೆಯಲ್ಲಿ ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು ಮತ್ತು ಶಾಸಕರ ಮನೆ ಮುಂದೆ ಏನು ತಮಟೆ ಚಳವಳಿ ಇದೆ ಅದರಲ್ಲಿ ಕೂಡ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ಸಮುದಾಯದ ಮತ್ತು ಮಾದಿಗ ಉಪಜಾತಿಗಳ ಸಮುದಾಯದ ಎಲ್ಲ ಜನ ಹೆಚ್ಚಿನ ಜ ಜನಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ನನ್ನ ಹೆಸರು ಜಿಲ್ಲಾಧ್ಯಕ್ಷ ಮಾದಿಗ ದಂಡೋರ ಹೋರಾಟ ಸಮಿತಿ.
ಇವ್ರು ಮೊನ್ನೆ ನಮ್ಮ ಮೀಟಿಂಗಲ್ಲಿ ಇದ್ದರು, ಮಾನಪ್ಪ ವಜ್ಜಲ್ ಇದ್ದರು, ಅವರೆಲ್ಲ ನಮ್ಮ ಬೆಂಬಲ ಮಾಡ್ತಾಯಿದಾರೆ. ಕಾಂಗ್ರೆಸ್ ರೂಪಿತ ಆಗಿರ್ತಕ್ಕಂಥ, ಕಾಂಗ್ರೆಸ್ ಷಡ್ಯಂತ್ರವಾಗಿರ್ತಕ್ಕಂಥ ಲಂಬಾಣಿ ಮತ್ತು ಒಡ್ರ ಇದಕ್ಕೆ ಇದು ಮಾಡ್ತಾಯಿದಾರೆ ಅಷ್ಟೇ. ಅದಕ್ಕೆ ಇದೆ. ಮಿಕ್ಕಿದವರೆಲ್ಲ ಲಂಬಾಣಿ ಸಮಾಜ, ಭೋವಿ ಸಮಾಜ, ವಡ್ರ ಸಮಾಜ ಎಲ್ಲ ನಮ್ಮ ಜೊತೆ ಅದಾರ. ರಾಜೀವ್ ಪಿ ಕುಡ್ಚಿರು ರಾಜ್ಯ ಸಂಚಾಲಕ ಅದಾರ ಇದರಲ್ಲಿ. ಆಮೇಲೆ ಮಾನಪ್ಪ ವಜ್ಜಲ್ ಅದಾರ, ಎಲ್ಲ ನಮ್ಮ ಜೊತೆನೇ ಸೇರಿದಾರೆ. ಹ್ಮ್ ಚಲವಾದಿ ನಾರಾಯಣಸ್ವಾಮಿ ನಮ್ಮ ಜೊತೆ ಅದಾರ. ಅವ್ರ ಷಡ್ಯಂತ್ರ ಮಾಡ್ತಿರ್ತಕ್ಕಂಥ ಕೆಲವು ಲಂಬಾಣಿ ಜನ, ಕೆಲವು ಒಡ್ರು ಅಷ್ಟೇ ವಿರೋಧ ಮಾಡ್ತಿದಾರೆ ಇದಕ್ಕೆ.
ಇವಾಗ ಸರ್ ಎರಡು ಸ್ಟೇಟಲ್ಲಿ ಮಾಡಿದ್ದಾರೆ, ಬಟ್ ಕರ್ನಾಟಕದಲ್ಲಿ ಮೂರು ತಿಂಗಳು ಆದ ತಕ್ಷಣ ಮಾಡ್ತಂತ ಹೇಳಿದ್ದಾರೆ. ಡಿ ಸಿ ಎಮ್ ಅವರು ಹೇಳಿದ್ದಾರೆ, ಸಿ ಎಮ್ ಅವರು ಹೇಳಿದ್ದಾರೆ.
ಹೇಳಿದಾರೆ.
ಆದರೆ ಇನ್ನೂ ಅದ್ರ ಬಗ್ಗೆ ಏನು ಎಲ್ಲೂ ಎತ್ತಿಲ್ಲ ಅಂತ ನೀವು ಹೇಳ್ತಿದ್ರಿ.
ಅದಕ್ಕೆ ವಿಳಂಬ ಮಾಡತ್ತಾರಂತೇಳಿ ಬೆಳಗಾವಿ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿವಿ.
ಇವಾಗ ಅದು ಮಾಡಿದ್ರೆ ಮಾಡ್ತಾರಂತ.
ನಮ್ಮ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ.
ಹ್ಞೂ.
ನೀವು ಇದರ ಹೋರಾಟ ಜೊತೆಗೆ ಕಾನೂನು ಹೋರಾಟಕ್ಕೆ ಏನಾದರೂ ಹೋಗಿದ್ರೆ?
ಕಾನೂನು ರೀತಿಯಲ್ಲಿ ನಮ್ಮದು ವಿಂಗ್ ಇದೆ ಒಂದು ಸಪ್ರೇಟೆ, ಮಾದಿಗ ಮತ್ತು ಮಾದಿಗ ಉಪಜಾತಿಗಳಿರ್ತಕ್ಕಂಥ ಲಾಯರ್ಸೇ ಹೋರಾಟ ಮಾಡ್ತಾಯಿದ್ದಾರೆ. ಆಲ್ರೆಡಿ ಕೋರ್ಟಿಗೆ ಹೋಗಿದ್ದಾರೆ, ಎಲ್ಲ ಹೈಕೋರ್ಟ್ ಹೋಗಿದ್ದಾರೆ, ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ. ಈಗಾಗಲೇ ಏನು ನೀವು ಬಡ್ತಿ ಮುಂಬಡ್ತಿ ಕೊಡ್ತಾಯಿದ್ರಿ, ಹುದ್ದೆಗಳೇನು ಕರೆದಿರಿ, ಸ್ಟಾಪ್ ಮಾಡಿಸಂತ ಆಲ್ರೆಡಿ ಕೋರ್ಟಿಗೆ ಹೋಗಿದ್ದಾರೆ. ಹಂಡ್ರೆಡ್ ಪರ್ಸೆಂಟು ರದ್ದಾಗಿ ಆಗ್ತಾವೆ. ಸುಪ್ರೀಂ ಕೋರ್ಟ್ ತೀರ್ಪಿದೆ, ಯಾವುದು ಹುದ್ದೆ ತಗೋಬಾರ್ದು, ಮುಂಬಡ್ತಿ ಕೊಡಬಾರ್ದು ಅಂತಿದೆ. ಆದರೂ ಕೂಡ ಈ ಬಂಡ ಸರ್ಕಾರ ನೇಮಕಾತಿ ಮಾಡ್ಕೋತಾ ಇದೆ, ಆಮೇಲೆ ಮುಂಬಡ್ತಿ ಮಾಡ್ತಾಯಿದ್ದಾರೆ. ಅದನ್ನು ವಿರೋಧಿಸಿ ನಮ್ಮ ಮಾದಿಗ ಮತ್ತು ಉಪಜಾತಿಗಳ ಲಾಯರ್ಸ್ಗಳು ಆಲ್ರೆಡಿ ಫೆಡರೇಷನ್ ಅವರು ಕೋರ್ಟ್ ಹೋಗಿ ಕೋರ್ಟ್ ಮೆಟ್ಟಿಲು ಹತ್ತಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಆಗಿರ್ತಕ್ಕಂಥ ಹುದ್ದೆಗಳು ಆಯ್ಕೆ ಹಂಡ್ರೆಡ್ ಪರ್ಸೆಂಟ್ ರದ್ದಾಗ್ತಾವೆ, ಮುಂಬಡ್ತಿನೂ ರದ್ದಾಗ್ತಾವೆ.